ಪ್ರಶ್ನೆ: ದೇವರು ಯಾವಾಗ ಪ್ರಾರಂಭವಾಯಿತು? ಉತ್ತರ: ಒಂದು. ದೇವರು ಆದಿ ಅಂತ್ಯವಿಲ್ಲದವನು, ಆತ್ಮನಿಂದ ತಾನೇ ಇರುವವನು ಮತ್ತು ಶಾಶ್ವತನಾಗಿದ್ದಾನೆ. ವಿಮೋಚನ ಮೂರು ಹವರ್ ಹದಿನಾಲ್ಕು ಮಿನಿಟ್. ದೇವರು ಮೋಶೆಯೊಡನೆ ಹೇಳಿದರು, ನಾನು ತಾನೇ ಇರುವವನು. ಮತ್ತಷ್ಟು ಹೇಳಿ, ನೀನು ಇಸ್ರಾಯೇಲರ ಸಂಗಡ ಹೀಗೆ ಹೇಳು, ನಾನಿರುವವನು ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದ್ದಾನೆ. ಎರಡು. ದೇವರು ಹಳೆಗಾನಿಂದಲೂ ಇಂದೂ ಭವಿಷ್ಯದಲ್ಲಿಯೂ ಶಾಶ್ವತನು. ಪ್ರಕಟನೆ ಒಂದು ಎಂಟು. ಪ್ರಭುವಾದ ದೇವರು ಹೇಳುತ್ತಾನೆ, ನಾನು ಅಲ್ಫಾ ಮತ್ತು ಓಮೇಗಾ, ಹಳೆಯ ಕಾಲದಿಂದಲೂ ಇಂದಿನವರೆಗೂ ಮತ್ತು ಭವಿಷ್ಯದಲ್ಲಿ ಶಾಶ್ವತವಾಗಿರುವ ಸರ್ವಶಕ್ತನಾಗಿದ್ದೇನೆ. ಪ್ರಕಟನೆ ನಾಲ್ಕು ಎಂಟು. ನಾಲ್ಕು ಜೀವಿಗಳ ಪ್ರತಿಯೊಂದಕ್ಕೂ ಆರಾರು ರೆಕ್ಕೆಗಳಿವೆ, ಅವುಗಳ ದೇಹ ಪೂರ್ಣವಾಗಿ ಕಣ್ಣುಗಳಿಂದ ತುಂಬಿದೆಯೆಂದು ಕಂಡರು. ಅವು ಹಗಲಿರುಳು ನಿರಂತರವಾಗಿ ಈ ಹೀಗೆ ಹಾಡುತ್ತವೆ, ಪವಿತ್ರ, ಪವಿತ್ರ, ಪವಿತ್ರ. ಪ್ರಭುವಾದ ದೇವರು ಹಳೆಯ ಕಾಲದಲ್ಲಿಯೂ ಇಂದಿನ ದಿನದಲ್ಲಿಯೂ ಭವಿಷ್ಯದಲ್ಲಿಯೂ ಶಾಶ್ವತವಾಗಿರುವ ಸರ್ವಶಕ್ತನು. ಮೂರು. ದೇವರು ಎಂದಿಗೂ ಬದಲಾಗುವವನು ಅಲ್ಲ. ಹೀಬ್ರಿಯರಿಗೆ ಒಂದು ಹವರ್ ಹನ್ನೆರಡು ಮಿನಿಟ್. ನೀನು ಆಕಾಶಭೂಮಿಗಳನ್ನು ಉಡುಪುಗಳಂತೆ ಮುಚ್ಚುವೆ, ಅವು ಬದಲಾಗುತ್ತವೆ, ಆದರೆ ನೀನು ಬದಲಾಗುವವನು ಅಲ್ಲ, ನಿನ್ನ ಯುಗವು ಕೊನೆಗೊಳ್ಳದು. ಹೀಬ್ರಿಯರಿಗೆ ಹದಿಮೂರು ಎಂಟು. ಕ್ರಿಸ್ತ ಯೇಸು ನಿನ್ನೆ, ಇಂದು, ಎಂದಿಗೂ ಅದೇ ಹಾಗಿರುವನು. ನಾಲ್ಕು. ದೇವರು ಅಕ್ಷಯನಾಶನರಲ್ಲದ ಒಬ್ಬನೇ ಅಮರನಾದವನು. ಒಂದು ತಿಮೋತಿಯ ಆರು ಹವರ್ ಹದಿನಾರು ಮಿನಿಟ್ ವ್ಯವಕಲನ ಹದಿನೇಳು. ಅವನೊಬ್ಬನೇ ಅಮರನಾದವನು, ಮನುಷ್ಯನು ಸಮೀಪಿಸಲು ಸಾಧ್ಯವಿಲ್ಲದ ಬೆಳಕಿನಲ್ಲಿ ವಾಸಿಸುವವನು, ಯಾರೂ ಎಂದಿಗೂ ನೋಡದವನಾದವನು, ನೋಡುವುದು ಅಸಾಧ್ಯನಾದವನು. ಅವನಿಗೆ ಗೌರವ ಮತ್ತು ಶಾಶ್ವತ ಅಧಿಕಾರವೂ ಇರಲಿ. ಆಮೆನ್. ಈ ಲೋಕದಲ್ಲಿ ಶ್ರೀಮಂತರಾಗಿರುವವರಿಗೆ ನೀನು ಉಪದೇಶಿಸಬೇಕಾದದ್ದು, ಅವರು ಗರ್ವಿಸಬಾರದು, ಅಸ್ಥಿರವಾದ ಸಂಪತ್ತಿನ ಮೇಲೆ ಅವಲಂಬಿಸಬಾರದು, ಬದಲಾಗಿ ನಮಗೆ ಎಲ್ಲದಕ್ಕೂ ಸಮೃದ್ಧಿಯಾಗಿ ಕೊಡುವ ದೇವರ ಮೇಲೆ ಅವಲಂಬಿಸಬೇಕು. ಐದು. ದೇವರನ್ನು ನಿತ್ಯ ಪಿತ ಎಂದು ಕರೆಯುತ್ತಾರೆ. ಯೆಶಾಯ ಒಂಬತ್ತು ಆರು. ಒಬ್ಬ ಮಗು ನಮ್ಮಿಗಾಗಿ ಹುಟ್ಟಿದೆ, ಒಬ್ಬ ಪುತ್ರನನ್ನು ನಮಗೆ ಕೊಟ್ಟಿದ್ದಾರೆ. ಆತನ ರಾಜತ್ವದ ಭಾರವು ಅವನ ಭುಜದ ಮೇಲೆ ಇರಲಿದೆ. ಅವನಿಗೆ ಆಶ್ಚರ್ಯಕರ ಸಲಹೆಗಾರ, ಸರ್ವಶಕ್ತ ದೇವರು, ನಿತ್ಯಪಿತ, ಶಾಂತಿಯ ರಾಜ ಎಂಬ ಹೆಸರು ಕೊಡಲಾಗುವುದು. ಆರು. ದೇವರನ್ನು ನಿತ್ಯ ಜೀವದ ದೇವರು ಎ ಎಂದು ಕರೆಯುತ್ತಾರೆ. ವ್ಯವಸ್ಥಾ ನಿಯಮ ಮೂವತ್ಮೂರು ಹವರ್ ಇಪ್ಪತ್ತೇಳು ಮಿನಿಟ್. ನಿತ್ಯ ಜೀವದ ದೇವರೇ ನಿನ್ನ ಆಶ್ರಯಸ್ಥಾನ, ಅವನ ಶಾಶ್ವತ ಭುಜಗಳು ನಿನ್ನನ್ನು ಆವರಿಸಿವೆ. ಅವನು ನಿನ್ನ ಶತ್ರುಗಳನ್ನು ನಿನ್ನ ಮುಂದಿನಿಂದ ಓಡಿಸುತ್ತಾನೆ ಹಾಗೂ ಅವರಿಗೆ ನಾಶವಾಗಲಿ ಎಂದು ಹೇಳುತ್ತಾನೆ. ಹೀಬ್ರಿಯರಿಗೆ ಹತ್ತು ಹವರ್ ಮೂವತ್ತೊಂದು ಮಿನಿಟ್. ನಿತ್ಯ ಜೀವದ ದೇವರ ಕೈಯಲ್ಲಿ ಬೀಳುವುದು ಭಯಾನಕ ಸಂಗತಿಯಾಗಿದೆ. ಏಳು. ದೇವರು ಯುಗಯುಗಾಂತರಿಗೂ ಇರುವವನು. ಕೀರ್ತನೆ ತೊಂಬತ್ತು ಎರಡು. ಪರ್ವತಗಳು ಉಂಟಾಗುವ ಮೊದಲು, ಭೂಮಿಯು ಮತ್ತು ಜಗತ್ತು ರೂಪುಗೊಳ್ಳುವ ಮೊದಲು, ಯುಗಯುಗಾಂತರಕ್ಕೂ ನೀನೇ ದೇವರಾಗಿದ್ದೀಯಾ.